ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನಾ ಹಣದ ಬಗ್ಗೆ ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದಾರೆ, ತುಂಬ ಡೌಟ್ಸ್ಗಳನ್ನ ಕೇಳ್ತಾ ಇದ್ದಾರೆ. ಅದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಕ್ಲಿಯರ್ ಆಗಿ ತಿಳಿಸ್ಕೊಡ್ತಾ ಇದ್ದೀನಿ. ಇವಾಗಂತೂ ತುಂಬಾ ವೈರಲ್ ಆಗ್ತಾ ಇರುವಂಥದ್ದು, ಇನ್ನು ಮುಂದೆ ಗೃಹಲಕ್ಷ್ಮಿ ಯೋಜನಾ ಹಣನ ತಿಂಗಳ ತಿಂಗಳ ಕೊಡಲ್ವಂತೆ, 3 ತಿಂಗಳಿಗೊಂದ್ಸರಿ ಕೊಡ್ತಾರಂತೆ ಅಂತ ಹೇಳ್ಬಿಟ್ಟು ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದಾರೆ. ಯಾಕೆ ಅಂತಂದರೆ ಇವಾಗ ಲೇಟೆಸ್ಟ್ ಆಗಿ ಕಾಂಗ್ರೆಸ್ನ ಒಬ್ಬರು ಶಾಸಕರು HM Revanna ಅಂತ ಹೇಳ್ಬಿಟ್ಟು ಅವರೇನೇ ಅಪ್ಡೇಟನ್ನು ಕೊಟ್ಟರು. ಅವರನ್ನು ಇವಾಗ ಗ್ಯಾರಂಟಿ ಯೋಜನೆಗಳನ್ನ ಏನು ಅನುಷ್ಠಾನಕ್ಕೆ ತಂದ್ರಲ್ವ ಅದರ ಅಧ್ಯಕ್ಷರನ್ನಾಗಿ ಮಾಡಿದ್ದಾರೆ. ಸೊ ಹಂಗಾಗಿ ಅವರು ಗೃಹಲಕ್ಷ್ಮಿ ಯೋಜನೆ ಹಣ ಕರೆಕ್ಟಾಗಿ ತಿಂಗಳ ತಿಂಗಳ ಕೊಡೋಕ್ಕಾಗ್ತಾ ಇಲ್ವಲ್ಲ, ಸೊ ಅದ್ರ ಬಗ್ಗೆ ಅಪ್ಡೇಟನ್ನು ಕೊಟ್ಟಿದ್ದಾರೆ, 3 ತಿಂಗಳಿಗೆ ಒಂದ್ಸರಿ ಕೊಡ್ತೀವಿ ಅಂತ ಹೇಳ್ಬಿಟ್ಟು. ಹಾಗಾದರೆ ಇನ್ನು ಮುಂದೆ ನಿಜವಾಗ್ಲೂ 3 ತಿಂಗಳಿಗೆ ಒಂದ್ಸರಿ ಕೊಡ್ತಾರಾ, ತಿಂಗಳ ತಿಂಗಳ ಕೊಡ್ತಾರಾ ಅಂತ ಹೇಳ್ಬಿಟ್ಟು ಈ ಒಂದು ಡೌಟ್ಸ್ಗೆ ಇದರಲ್ಲಿ ಕ್ಲಿಯರಾಗಿ ತಿಳಿಸ್ಕೊಡ್ತೀನಿ. ಸೊ ಇವಾಗ ಏನು ಇವರು HM Revanna ಅಪ್ಡೇಟನ್ನು ಕೊಟ್ಟಿದ್ದಾರೆ, ಅದಕ್ಕೆ ಉತ್ತರನೂ ಕೂಡ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಕೊಟ್ಟಿರುವಂಥದ್ದು. 3 ತಿಂಗಳಿಗೆ ಒಂದ್ಸರಿ ಹಣ ಬಿಡುಗಡೆ ಆಗುತ್ತಾ ಅಥವಾ ತಿಂಗಳ ತಿಂಗಳ ಕೊಡ್ತಾರಾ, ಏನು ಅಪ್ಡೇಟ್ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಅದ್ರ ಬಗ್ಗೆನೂ ಕೂಡ ಕ್ಲಿಯರಾಗಿ ತಿಳಿಸ್ಕೊಡ್ತೀನಿ. ಹಾಗೆ ತುಂಬ ಜನ 21, 22, 23ನೇ ಕಂತಿನ ಹಣದ ಬಗ್ಗೆನೂ ಕೂಡ ಕೇಳ್ತಾ ಇದ್ದಾರೆ. ಹಣ ಇನ್ನೂ ಬರಲಿಲ್ವಲ್ಲ, ಈ ತಿಂಗಳು ಕೂಡ ಮುಗಿಯೋಕೆ ಹತ್ರ ಬರ್ತಾ ಇದೆ, ಈ ತಿಂಗಳು ಕೂಡ ಮುಗೀತಂದರೆ ಮತ್ತೆ 4 ತಿಂಗಳದು ಪೆಂಡಿಂಗ್ ಆಗುತ್ತೆ. ಸೊ ಇವರು ಇದೇ ರೀತಿಯಾಗಿ ಹೇಳ್ತಾ ಬರ್ತಾ ಇದ್ದಾರೆ, ಕೊಡ್ತೀವಿ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಯಾವಾಗ ಕೊಡ್ತಾರೆ ಅದ್ರ ಬಗ್ಗೆನೂ ಕೂಡ ಕ್ಲಿಯರಾಗಿ ತಿಳಿಸ್ಕೊಡಿ ಅಂತ ಹೇಳ್ಬಿಟ್ಟು ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದಾರೆ. ಸೊ ಅದ್ರ ಬಗ್ಗೆನೂ ಕೂಡ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸ್ದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ಗೃಹಲಕ್ಷ್ಮಿ ಯೋಜನಾ ಹಣ ಇನ್ನು ಮುಂದೆ 3 ತಿಂಗಳಿಗೊಂದ್ಸರಿ ಬರುತ್ತಾ ಅಂತ ಹೇಳ್ಬಿಟ್ಟು ತಿಳ್ಕೊಳ್ಳೋಣ. ಈಗ ಕಾಂಗ್ರೆಸ್ ಸರ್ಕಾರ ಏನು ಅಧಿಕಾರಕ್ಕೆ ಬಂದಮೇಲೆ ಗ್ಯಾರಂಟಿ ಯೋಜನೆಗಳನ್ನ ಮಾಡಿದ್ರಲ್ವಾ, ಆ 5 ಯೋಜನೆಗಳಿಗೆ ಒಬ್ಬರು ಅಧ್ಯಕ್ಷರನ್ನ ಮಾಡಿದ್ದಾರೆ ಅಂತಂದರೆ ಗ್ಯಾರಂಟಿ ಯೋಜನೆಗಳಿಗೆ ಅಧ್ಯಕ್ಷರನ್ನ ಮಾಡಿದ್ದಾರೆ ಅವರು HM Revanna ಅಂತ ಹೇಳ್ಬಿಟ್ಟು. ಸೊ ಅವರು ಇವಾಗ ಗೃಹಲಕ್ಷ್ಮಿ ಯೋಜನಾ ಹಣನ ಕರೆಕ್ಟಾಗಿ ತಿಂಗಳ ತಿಂಗಳ ಕೊಡೋಕ್ಕಾಗ್ತಾ ಇಲ್ವಾ? ಜನಗಳು ಕೂಡ ನೂರಾರು ಕ್ವಶನ್ ಕೇಳ್ತಾರೆ, ಪ್ರತಿ ತಿಂಗಳು ಕೂಡ ಅದ್ರ ಬಗ್ಗೆ ಕೇಳ್ತಾನೆ ಇರ್ತಾರೆ, ಕೆಲವೊಂದಿಷ್ಟು ಜನ ಬೈತಾ ಇರ್ತಾರೆ. ಸೊ ಅದೆಲ್ಲ ಸರ್ಕಾರಕ್ಕೆ ಗೊತ್ತಾಗೇ ಆಗುತ್ತೆ. ಸೊ ಇವಾಗ ಅದಕ್ಕೆ ಅವರು ಉತ್ತರನ ಕೊಟ್ಟಿರುವಂಥದ್ದು, ಅವರು ಗ್ಯಾರಂಟಿ ಯೋಜನೆ ಅನುಷ್ಠಾನಗೊಳಿಸಿರುವಂಥ ಅಧ್ಯಕ್ಷರು ಇವರು. ಸೊ ಅವರು ಏನು ಉತ್ತರ ಕೊಟ್ಟಿದ್ದಾರೆ ಅಂತಂದರೆ, ಗೃಹಲಕ್ಷ್ಮಿ ಯೋಜನೆ ಹಣನ ತಿಂಗಳ ತಿಂಗಳ ಕೊಡೋಕ್ಕಾಗ್ತಾ ಇಲ್ಲ, ಕಷ್ಟ ಆಗ್ತಾ ಇದೆ, ಅಂದರೆ ಏನೋ ತೊಂದರೆ ಆಗ್ತಾ ಇದೆ. ಸೊ ಹಂಗಾಗಿ ಮೀನ್ಸ್ ತೊಂದರೆ ಅಂತಂದರೆ ಟೆಕ್ನಿಕಲ್ ಇಶ್ಯೂಸ್ ಏನೋ ಆಗ್ತಾ ಇದೆ, ಹಾಗಾಗಿ ನಮಗೆ ತಿಂಗಳ ತಿಂಗಳ ಕೊಡೋಕ್ಕಾಗ್ತಾ ಇಲ್ಲ, 3 ತಿಂಗಳಿಗೆ ಒಂದ್ಸರಿ ಆದ್ರೂ ಕೂಡ ನಾವು ಗೃಹಲಕ್ಷ್ಮಿ ಯೋಜನಾ ಪೆಂಡಿಂಗ್ ಹಣ ಏನಿರುತ್ತೆ ಅದನ್ನು ಕೊಡ್ತೀವಿ ಅಂತ ಹೇಳ್ಬಿಟ್ಟು HM Revanna ಅವರು ತಿಳಿಸಿರುವಂಥದ್ದು. ಯಾಕಂತಂದರೆ ನೀವು ನೋಡಿರ್ಬೋದು, ಗೃಹಲಕ್ಷ್ಮಿ ಯೋಜನಾ ಜಾರಿಗೆ ಬಂತಲ್ವ ಅಂತಂದರೆ ಯೋಜನೆನ ತಂದ್ರಲ್ವ, ಅವಾಗ ಒಂದು 6 ತಿಂಗಳವರೆಗೂ ತುಂಬ ಕರೆಕ್ಟಾಗಿ ಹಣನ ಹಾಕ್ತಾ ಬಂದರು. 6 ತಿಂಗಳಾದಮೇಲೆ ಏನಾಯಿತು ಅಂತಂದರೆ ಒಂದೊಂದು 2 ತಿಂಗಳಿಗೆ ಒಂದ್ಸರಿ, 3 ತಿಂಗಳಿಗೆ ಒಂದ್ಸರಿ, ಸೊ ಈ ರೀತಿಯಾಗಿ ಕಂತುಗಳನ್ನ ಹಾಕೊಳ್ತಾ ಬಂದರು, ಪೆಂಡಿಂಗ್ ಇಟ್ಕೊತಾನೆ ಬಂದರು. ಸೊ ಅವಾಗಿಂದ ಇಲ್ಲಿವರೆಗೂ ಕೂಡ ಇನ್ನೂ ಪೆಂಡಿಂಗ್ ಇಟ್ಕೊಂಡೇ ಬರ್ತಾ ಇದ್ದಾರೆ ಹೊರತು ಒಂದು ತಿಂಗಳು ಕೂಡ ಕರೆಕ್ಟಾಗಿ ಕ್ಲಿಯರ್ ಮಾಡ್ತಾ ಇಲ್ಲ ಇವರು.
ಸೊ ಇವಾಗ ಅದೇ ರೀತಿಯಾಗಿ ಏಪ್ರಿಲ್, ಮೇ, ಜೂನ್ 3 ತಿಂಗಳ ಹಣನ ಕೊಡಬೇಕು. ಇವಾಗ ಅದು ನಾವು ನೋಡೋದಾದರೆ ಏಪ್ರಿಲ್ ಮೇದು ನಾವು ಆಲ್ರೆಡಿ ಕ್ಲಿಯರ್ ಮಾಡಿದ್ದೀವಿ, ಜೂನ್ದು ಒಂದೇ ಪೆಂಡಿಂಗ್ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇರುವಂಥದ್ದು. ಅದನ್ನ ಏನು ಮಾಡ್ತಾರೋ ಮುಂದೆ ಮಾತಾಡೋಣ. ಇವಾಗ ಆ 3 ತಿಂಗಳಿಗೆ ಒಂದ್ಸರಿ ಕೊಡ್ತೀವಿ ಅಂತ ಹೇಳ್ಬಿಟ್ಟು HM Revanna ತಿಳಿಸಿದ್ರಲ್ವಾ, ಅದೇ ಟೆಕ್ನಿಕಲ್ ಇಶ್ಯೂಸ್ ಆಗ್ತಾಯಿದೆ, ಕೊಡೋಕ್ಕಾಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು. ಅಂದರೆ ಪೆಂಡಿಂಗ್ ಇದ್ರೂ ಕೂಡ ನಾವು ಕ್ಲಿಯರ್ ಮಾಡ್ತೀವಿ, ಯಾವುದು ಕೂಡ ಲಾಂಗ್ ಟೈಮ್ ಪೆಂಡಿಂಗ್ ಇಟ್ಕೊಳ್ಳಲ್ಲ ಅಥವಾ ಏನು ಮೋಸ ಮಾಡಲ್ಲ. ತಿಂಗಳ ತಿಂಗಳ ಕೊಡ್ತೀವಿ, ತಿಂಗಳ ತಿಂಗಳದ್ದು 3 ತಿಂಗಳಿಗೆ ಒಂದ್ಸರಿ ಕೊಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಸೊ ಅದಕ್ಕೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಕೂಡ ಉತ್ತರನ ಕೊಟ್ಟರು. ಏನಪ್ಪ ಅಂತಂದರೆ, ಇಲ್ಲ ಯಾವುದೇ ರೀತಿ ಏನು ಟೆಕ್ನಿಕಲ್ ಇಶ್ಯೂಸ್ ಇಲ್ಲ, ಏನಿಲ್ಲ, ಹಿಂದೆ ಆಗ್ತಾಯಿತ್ತು. ಸೊ ಇವಾಗ 6 ತಿಂಗಳಿಂದ ಏನು ತಾಲೂಕು ಪಂಚಾಯಿತಿಯಾಗಿ ಜಿಲ್ಲಾ ಪಂಚಾಯಿತಿ ಮುಖಾಂತರ ನಾವು ಹಣನ ರಿಲೀಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಲ್ಲ, ಸೊ ಆವಾಗಿಂದ ನಮ್ಗೆ ಯಾವುದೇ ರೀತಿ ಟೆಕ್ನಿಕಲ್ ಇಶ್ಯೂಸ್ ಇಲ್ಲ, ಏನೂ ಇಲ್ಲ, ತಿಂಗಳ ತಿಂಗಳ ಕೊಡೋದಕ್ಕೆ ನಾವು ಸನ್ನದ್ಧರಾಗಿದ್ದೀವಿ ಅಂತ ಹೇಳ್ಬಿಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ತಿಳಿಸಿದ್ರು. ಬಟ್ ಆದರೆ ಅವ್ರು ಹೇಳಿದ್ರು ಕೂಡ ತಿಂಗಳ ತಿಂಗಳ ಎಲ್ಲಿ ಬರ್ತಾ ಇದೆ, ಇವಾಗ ಅದರಲ್ಲಿ 2 ಕಂತನ್ನ ಸ್ಕಿಪ್ ಮಾಡ್ತಾ ಇದ್ದಾರೆ. ಸೊ ಇವಾಗ ತಿಂಗಳ ತಿಂಗಳ ಕೊಡ್ತೀವಿ ಅಂತ ಹೇಳ್ತಾರೆ, ಸನ್ನದ್ಧರಾಗಿದ್ದೀವಿ ಅಂತ ಹೇಳ್ತಾರೆ, ಬಟ್ ಅದೇ ರೀತಿಯಾಗಿ ಕೊಡಬೇಕಲ್ವ ಇವರು. ಕರೆಕ್ಟಾಗಿ ಹಣನ ರಿಲೀಸ್ ಮಾಡ್ತಾ ಇಲ್ಲ, ಬಟ್ ಸನ್ನದ್ಧರಾಗಿದ್ದೀವಿ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಯಾವುದೇ ರೀತಿ ಟೆಕ್ನಿಕಲ್ ಇಶ್ಯೂಸ್ ಇಲ್ಲ, ಏನೂ ಇಲ್ಲ. ಇವಾಗ ಬಿಡುಗಡೆ ಆಗ್ತಿರುವಂಥ ಪ್ರೋಸೆಸ್ಸನ್ನು ಕೂಡ 6 ತಿಂಗಳಿಂದ ಚೇಂಜ್ ಮಾಡಿದ್ದೀವಿ, ಇನ್ನು ಮುಂದೆ ಕರೆಕ್ಟಾಗಿ ಕೊಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ನೋಡೋಣ ಎಷ್ಟು ಕರೆಕ್ಟಾಗಿ ಕೊಡ್ತಾರೆ, ಇನ್ನು ಮುಂದೆ ತಿಂಗಳ ತಿಂಗಳ ಕೊಡ್ತಾರಾ ಇಲ್ವಾ ಅಂತ ಹೇಳ್ಬಿಟ್ಟು. ಸದ್ಯಕ್ಕೆ 3 ತಿಂಗಳಿಗೆ ಒಂದ್ಸರಿ ಸಿಗೋದಿಲ್ಲ, ಇನ್ನು ತಿಂಗಳ ತಿಂಗಳ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಕ್ಲಿಯರಾಗಿ ತಿಳಿಸಿದ್ದಾರೆ. ಸೊ ಇದೆಲ್ಲರಿಗೂ ಕೂಡ ಕ್ಲಿಯರಾಗಿ ಗೊತ್ತಾಯಿತು ಅನ್ಕೋತೀನಿ. 3 ತಿಂಗಳಿಗೆ ಒಂದ್ಸರಿ ಬಿಡುಗಡೆ ಆಗಲ್ಲ ಅಂತಲೇ ತಿಳಿಸಿದ್ದಾರೆ. ಆ ರೀತಿ ಆಗದೇ ಇರಲಿ, ಯಾಕಂದರೆ ಇವರು ತಿಂಗಳ ತಿಂಗಳ ಕೊಡ್ತೀವಿ ಅಂತಲೇ ಮೊದಲು ಕೂಡ ಹೇಳಿದ್ದು ಎಲೆಕ್ಷನ್ಗೂ ಮೊದಲು. ಆ ರೀತಿಯಾಗಿ ಒಂದು 6 ತಿಂಗಳು ಕೊಟ್ಟರು, 6 ತಿಂಗಳಿಂದ ಕರೆಕ್ಟಾಗಿ ಕೊಡ್ತಾ ಇಲ್ಲ. ಸೊ ಇನ್ನು ಮುಂದಾದರೂ ಕೊಡಲಿ ಅಂತ ಹೇಳ್ಬಿಟ್ಟು ಕೇಳ್ಕೊಳ್ಳೋಣ. ಇವಾಗ ಆಲ್ಮೋಸ್ಟ್ 2 ವರ್ಷ ಆಗಿದೆ, ಇನ್ನೂ ಕೂಡ 3 ವರ್ಷ ಇದೆ. ಇನ್ನು ಮುಂದಿನ ದಿನಗಳಲ್ಲಾದರೂ ಕೂಡ ತಿಂಗಳ ತಿಂಗಳ ಕೊಡಲಿ ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ಕೇಳ್ಕೊಳ್ಳೋಣ. ನಿಮಗೇನು ಅನಿಸುತ್ತೆ ಅನ್ನೋದನ್ನು ಕಮೆಂಟ್ ಮಾಡಿ, ಓಕೆನಾ? ಇದು ಕ್ಲಿಯರ್ ಆಯ್ತು ಅನ್ಕೊತೀನಿ. 21, 22, 23ನೇ ಕಂತಿನ ಹಣದ ಬಗ್ಗೆನೂ ಕೂಡ ತುಂಬ ಜನ ಕಮೆಂಟ್ ಮಾಡ್ತಾನೆ ಇರ್ತಾರೆ. ಇನ್ನೂ ಕೂಡ ಬಿಡುಗಡೆ ಆಗಲಿಲ್ವಲ್ಲ, ಜೂನ್ ತಿಂಗಳು ಕೂಡ ಜುಲೈ ತಿಂಗಳು ಕೂಡ ಮುಗಿಯೋಕ್ಕೆ ಬರ್ತಾ ಇದೆ, ಇನ್ನೂ ಬಿಡುಗಡೆ ಆಗಲಿಲ್ವಲ್ಲ, ಯಾವಾಗ ಬಿಡುಗಡೆ ಮಾಡ್ತಾರೆ, ಎರಡು ಕಂತನ್ನ ಸ್ಕಿಪ್ ಮಾಡಿಬಿಟ್ಟಿದ್ದಾರೆ, ಅದನ್ನು ಕೊಡ್ತಾರಾ ಕೊಡಲ್ವಾ ಅಂತ ಹೇಳ್ಬಿಟ್ಟು ತುಂಬ ಜನರಿಗೆ ಡೌಟ್ ಇದೆ. ಅಂದರೆ ಯಾರು ಕೂಡ ಸುಳ್ಳು ಹೇಳೋಕ್ಕಾಗಲ್ಲ, ಫಲಾನುಭವಿಗಳು ಇವಾಗ ಹಣನ ತೊಗೊಂಡು ನಮಗೆ ಬಂದಿಲ್ಲ ಅಂತ ಹೇಳ್ಬಿಟ್ಟು ಸುಳ್ಳು ಹೇಳೋಕ್ಕಾಗಲ್ಲ ಅಲ್ವಾ. ಇವಾಗ 1 ಕೋಟಿ 28 ಲಕ್ಷ ಜನದಲ್ಲಿ ಎಷ್ಟು ಜನ ಸುಳ್ಳು ಹೇಳಿದ್ರು ಕೂಡ 1 ಲಕ್ಷ ಜನ ಸುಳ್ಳು ಹೇಳ್ತಾರಾ, 2 ಲಕ್ಷ ಜನ ಸುಳ್ಳು ಹೇಳ್ತಾರಾ, ಅಥವಾ 28 ಲಕ್ಷ ಜನ ಸುಳ್ಳು ಹೇಳ್ತಾರಾ, 1 ಕೋಟಿ ಜನ ಸುಳ್ಳು ಹೇಳೋಕ್ಕಾಗತ್ತಾ ನಮ್ಗೆ ಹಣ ಬಂದಿಲ್ಲ ಅಂತ ಹೇಳ್ಬಿಟ್ಟು? ಅದು ಯಾವ ಲೆಕ್ಕದಲ್ಲಿ ನಾವು ಹಣ ಕ್ಲಿಯರ್ ಮಾಡಿದ್ದೀವಿ, ಇನ್ನು ಒಂದು ಕಂತು ಮಾತ್ರನೇ ಕೊಡಬೇಕಾಗಿರೋದು ಅಂತ ಹೇಳ್ತಾ ಇದ್ದಾರೋ ಖಂಡಿತವಾಗ್ಲೂ ಗೊತ್ತಿಲ್ಲ. ಒಟ್ಟು ಜನಗಳನ್ನ ಯಾಮಾರ್ಸೋಕ್ಕಾಗಲ್ಲ, ಆ ರೀತಿ ಮಾಡೋಕ್ಕೂ ಕೂಡ ಆಗಲ್ಲ. ಲೇಟ್ ಆದರೂ ಕೂಡ ಅವರು ಪೆಂಡಿಂಗ್ ಹಣನ ಕೊಡಲೇಬೇಕಾಗುತ್ತೆ. ಯಾಕಂತಂದರೆ ಜನಗಳು ಯಾರು ಕೂಡ ಸುಮ್ಮನೆ ಅಂತೂ ಇರೋದಿಲ್ಲ, ಕೊಡಲೇಬೇಕಾಗುತ್ತೆ. ಯಾಕಂದರೆ ಅವತ್ತು ಮಾತು ಕೊಟ್ಟಿದ್ದಾರೆ, ಅವರು ಖಂಡಿತವಾಗ್ಲೂ ಕೊಡಲೇಬೇಕಾಗುತ್ತೆ, ಕೊಡ್ತಾರೆ. ಬಟ್ ನೋಡೋಣ ಯಾವಾಗ ಬಿಡುಗಡೆ ಮಾಡ್ತಾರೆ ಅಂತೇಳ್ಬಿಟ್ಟು. ಇವಾಗ ಜುಲೈ 15ನೇ ತಾರೀಕಷ್ಟರಲ್ಲಿ ನಾವು ಜೂನ್ ತಿಂಗಳದ್ದು ಕೂಡ ಬಿಡುಗಡೆ ಮಾಡ್ತೀವಿ ಅಂತೇಳ್ಬಿಟ್ಟು ತಿಳಿಸಿದ್ರು. ಬಟ್ ಆದರೆ ಜೂನ್ 15 ಕೂಡ ಮುಗಿಯೋಕೆ ಇನ್ನೊಂದು 2 ದಿನ ಇರ್ಬೋದು ಅಷ್ಟೇ. ಆದರೆ ಅದು ಕೂಡ ಬಿಡುಗಡೆ ಆಗ್ತಾ ಇಲ್ಲ. ಅದು ಇನ್ನು ಯಾವಾಗ ಬಿಡುಗಡೆ ಆಗುತ್ತೋ, ಈ ತಿಂಗಳು ಎಂಡ್ ಅಂತ ಹೇಳ್ತಾರೋ ಅಥವಾ ಮುಂದಿನ ತಿಂಗಳಿಗೆ ಅಂತ ಹೇಳ್ತಾರೋ ಖಂಡಿತವಾಗ್ಲೂ ಗೊತ್ತಿಲ್ಲ.
ಸದ್ಯಕ್ಕಿನ್ನೂ 21, 22ನೇ ಕಂತಿನ ಹಣ ಬಿಡುಗಡೆ ಆಗಿಲ್ಲ. ಅದ್ರ ಬಗ್ಗೆ ಏನೂ ಕೂಡ ಅಪ್ಡೇಟನ್ನು ಕೊಡ್ತಾ ಇಲ್ಲ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್. 2 ಸಾರಿ ಕೊಟ್ಟರು, 2 ಸಾರಿನೂ ಕೂಡ ನಾವು ಕ್ಲಿಯರ್ ಮಾಡಿದ್ದೀವಿ, ಕ್ಲಿಯರ್ ಮಾಡಿದ್ದೀನಿ ಅಂತಲೇ ತಿಳಿಸ್ತಾ ಇರುವಂಥದ್ದು. ಅವ್ರಿಗೆ ಮಾಹಿತಿ ಗೊತ್ತಿದೆಯೋ ಇಲ್ವೋ, ಬಂದು ಹಾಕಿದ್ದೀವಿ ಅನ್ನೋದು ಹಾಕಿಲ್ಲ ಅನ್ನೋದು ಗೊತ್ತಿದೆಯೋ ಇಲ್ವೋ ಗೊತ್ತಿಲ್ಲ, ಬಟ್ ಹಾಕಿದ್ದೀವಿ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಮಾರ್ಚಲ್ಲಿ 2 ತಿಂಗಳ ಹಣನ ಬಿಡುಗಡೆ ಮಾಡಿದ್ರಲ್ವ ಮಾರ್ಚ್, ಸೊ ಅದನ್ನೇ ಇವರು ಜುಲೈ ಮತ್ತು ಏಪ್ರಿಲ್ ಮತ್ತು ಮೇ ಅಂತ ತಿಳ್ಕೊಂಡ್ರು ಏನೋ ಅವರೇ ಕನ್ಫ್ಯೂಸನ್ ಮಾಡ್ಕೊಂಡಿದ್ದಾರೋ ಖಂಡಿತವಾಗ್ಲೂ ಗೊತ್ತಿಲ್ಲ. ಅವರು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಲ್ಲಿ ಮಾಹಿತಿ ತೊಗೊಂಡ್ರೆ ಖಂಡಿತವಾಗ್ಲೂ ಅವ್ರಿಗೆ ಗೊತ್ತಿರುತ್ತೆ. ಬಟ್ ಅವ್ರು ತೊಗೊಂಡಿದ್ದಾರೋ ಅಥವಾ ಬೇಕಂತ ಜನಗಳನ್ನ ಯಾಮಾರಿಸ್ತಿದ್ದಾರೋ, ಸುಳ್ಳು ಹೇಳ್ತಾ ಇದ್ದಾರೋ ಖಂಡಿತವಾಗ್ಲೂ ಗೊತ್ತಿಲ್ಲ. ಸದ್ಯಕ್ಕೆ ನೋಡೋಣ, ಈ ತಿಂಗಳಲ್ಲಿ ಒಂದು ಕಂತು ಬಿಡುಗಡೆ ಆಗೋ ಅಂಥ ಚಾನ್ಸಸ್ ಮಾತ್ರ ಇದೆ. ಯಾವುದಾಗುತ್ತೋ ಗೊತ್ತಿಲ್ಲ, 21 ಆಗುತ್ತಾ, 22 ಆಗುತ್ತಾ, 23 ಆಗುತ್ತಾ, ಬಟ್ ನಾನು ಒಂದನ್ನು ಬಿಡುಗಡೆ ಮಾಡ್ತಾರೆ, ನೋಡೋಣ, ಕಾಯ್ದು ನೋಡೋಣ. ಸದ್ಯಕ್ಕಂತೂ ಯಾರಿಗೂ ಕೂಡ ಹಣ ಬರ್ತಾ ಇಲ್ಲ. ಸಾಕಷ್ಟು ಜನರಿಗೆ ಪಾಪ 20ನೇ ಕಂತಿನ ಹಣ ಬಂದಿಲ್ಲ, 19ನೇ ಕಂತಿನ ಹಣ ಬಂದಿಲ್ಲ, ತುಂಬ ಜನ ಕಮೆಂಟ್ ಮಾಡ್ತಾನೆ ಇದ್ದಾರೆ. ಯಾವುದಾದ್ರೂ ಒಂದು ಕಂತು ಬಿಡುಗಡೆ ಆದರೆ ಬಹುಶಃ ಪೆಂಡಿಂಗ್ ಹಣಗಳೆಲ್ಲ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅಲ್ಲಿವರೆಗೂ ವೆಯ್ಟ್ ಮಾಡೋಣ. ಪೆಂಡಿಂಗ್ ಹಣ ಬರೋ ಅಲ್ಲ, ಹೊಸ ಕಂತನ್ನ ಬಿಡುಗಡೆ ಮಾಡೋವರೆಗೂ ಕೂಡ ವೆಯ್ಟ್ ಮಾಡೋಣ. ಪೆಂಡಿಂಗ್ ಹಣನೂ ಕೂಡ ಖಂಡಿತವಾಗ್ಲೂ ಬಂದೇ ಬರುತ್ತೆ, ಓಕೆನಾ. ಇದಿಷ್ಟು ಗೃಹಲಕ್ಷ್ಮಿ ಯೋಜನಾ ಹಣದ ಬಗ್ಗೆ ತುಂಬ ಜನರಿಗೆ ಡೌಟ್ ಇತ್ತು. 3 ತಿಂಗಳಿಗೆ ಒಂದ್ಸರಿ ಕೊಡ್ತಾರೆ, 3 ತಿಂಗಳಿಗೆ ಒಂದ್ಸರಿ ಕೊಡ್ತಾರೆ ಅಂತ ಹೇಳ್ಬಿಟ್ಟು, 3 ತಿಂಗಳಿಗೆ ಒಂದ್ಸರಿ ಕೊಡೋದಿಲ್ಲ, ನಾವು ತಿಂಗಳ ತಿಂಗಳ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮೇ ಹೇಳಿದ್ದಾರೆ ಅಂತಂದಮೇಲೆ ಕ್ಲಿಯರ್ ಆಯಿತು ಅಂತ ಅಂದ್ಕೊತೀನಿ. ಇದಿಷ್ಟು ಇವತ್ತಿನ ಮಾಹಿತಿ. ಯಾರೆಲ್ಲ ವಿಡಿಯೋನ ನೋಡಿದ್ರೆ ಎಲ್ರಿಗೂ ಕೂಡ ತುಂಬಾ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you for watching.